ಸ್ನೇಹಿತರೆ, ಹಿಂದೂ ಸಂಘಟನೆಯ ಕಾರ್ಯಕರ್ತ ಬಜ್ಪೆಯ ಸುಹಾಸ್ ಶೆಟ್ಟಿ ಹತ್ಯೆಯ ತನಿಖೆಯನ್ನ ಕೇಂದ್ರ ಗೃಹ ಸಚಿವಾಲಯ ರಾಷ್ಟ್ರೀಯ ತನಿಖಾ ದಳ ಅಂದ್ರೆ ಎನ್ಐಎಗೆ ವಹಿಸಿದ್ದಂತಹ ವಿಚಾರ ನಮಗೆಲ್ಲ ತಿಳಿದಿದೆ. ಈ ಬಗ್ಗೆ ವಿಶೇಷ ವರದಿಯನ್ನ ನಮ್ಮ Ritam Kannadaದಲ್ಲಿ ಮಾಡಿದ್ದೆವು. ಕೇಂದ್ರ ಗೃಹ ಸಚಿವಾಲಯ ಇದನ್ನ ಎನ್ಐಎ ಕಾಯ್ದೆಯ ಸೆಕ್ಷನ್ ಆರರ ಅನ್ವಯ ಶೆಡ್ಯೂಲ್ಡ್ ಅಫೆನ್ಸ್ ಅಂತ ಪರಿಗಣಿಸಿ ತನಿಖೆಯನ್ನ ಎನ್ಐಎ ಹೆಗಲಿಗೆ ನೀಡಿತ್ತು. ಇದೀಗ ರಾಷ್ಟ್ರೀಯ ತನಿಖಾ ದಳದ ತಂಡ ಸುಹಾಸ್ ಶೆಟ್ಟಿ ಹತ್ಯೆಯನ್ನು ಕೈಗೆತ್ತಿಕೊಂಡಿದ್ದು, ಕಳೆದ ವಾರ ಮಂಗಳೂರು ಸಿಸಿಬಿ ಪೊಲೀಸರಿಂದ ಹತ್ಯೆಗೆ ಸಂಬಂಧಪಟ್ಟಂತಹ ದಾಖಲೆಗಳ ಹಸ್ತಾಂತರ ಪ್ರಕ್ರಿಯೆಯು ಕೂಡ ನಡೆದಿದೆ. ಎರಡು ದಿನಗಳ ಹಿಂದೆ ಮಂಗಳೂರು ಪೊಲೀಸರಿಂದ ಈ ಹಿಂದೆ ಬಂಧಿಸಲ್ಪಟ್ಟಿದ್ದಂತಹ ಎಂಟು ಆರೋಪಿಗಳನ್ನ ಬೆಂಗಳೂರಿನ ಐವತ್ತನೇ ಸಿಸಿಎಚ್ ನ್ಯಾಯಾಲಯ ಎನ್ಐಎ ವಶಕ್ಕೆ ನೀಡಿದ್ದು, ಜುಲೈ ಒಂದರವರೆಗೆ ಎನ್ಐಎ ಕಸ್ಟಡಿಯಲ್ಲಿ ಆರೋಪಿಗಳ ವಿಚಾರಣೆ ನಡೆಯಲಿದೆ. ವಿಭಿನ್ನ ರೂಪದಲ್ಲಿ ತನಿಖೆಗೆ ಇಳಿದ ಎನ್ಐಎ. ಸುಹಾಸ್ ಶೆಟ್ಟಿಯ ಹತ್ಯೆ ಬಜ್ಪೆಯ ಜನನಿಬಿಡ ಪ್ರದೇಶದಲ್ಲಿ ಸಂಜೆಯ ವೇಳೆ ನಡೆದಿತ್ತು. ಕೊಲೆಗಾರರು ಹತ್ಯೆ ಮಾಡುವಂತಹ ಸಮಯದಲ್ಲಿ ಸಾಕಷ್ಟು ಸ್ಥಳೀಯರು ಅದನ್ನ ನಿಂತು ನೋಡ್ತಾ ಇದ್ದಂತಹ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಮತ್ತು ಅಲ್ಲಿದ್ದಂತಹ ಅನೇಕರ ಮೊಬೈಲ್ನಲ್ಲಿ ಸೆರೆಯಾಗಿತ್ತು. ಆರೋಪಿಗಳು ಓಡಿ ಹೋಗುವಲ್ಲಿ ಕೂಡ ಸ್ಥಳೀಯರ ಪಾತ್ರ ಇತ್ತು ಅನ್ನುವುದು ಕೂಡ ಮೇಲ್ನೋಟಕ್ಕೆ ಕಂಡುಬಂದಿತ್ತು. ಈ ಹತ್ಯೆಯ ಹಿಂದೆ ನಿಷೇಧಿತ ಪಿಎಫ್ಐ ಸಂಘಟನೆಯ ಪಾತ್ರ ಇದೆ ಎಂಬ ಕಾರಣವನ್ನ ನೀಡಿಯೇ ಕೇಂದ್ರ ಗೃಹ ಸಚಿವಾಲಯ ಎನ್ಐಎಗೆ ವಹಿಸಿತ್ತು. ಹಾಗಾಗಿ ಎನ್ಐಎ ಈ ತನಿಖೆಯನ್ನ ಮಂಗಳೂರು ಪೊಲೀಸರಿಗಿಂತ ವಿಭಿನ್ನ ರೀತಿಯಲ್ಲಿ ನಡೆಸ್ತಾ ಇದೆ. ಫಂಡಿಂಗ್ ಮಾಡಿದವರ ಎದೆಯಲ್ಲಿ ಢವಢವ ಶುರುವಾಯಿತಾ? ಸುಹಾಸ್ ಶೆಟ್ಟಿ ಹತ್ಯೆಗೆ ಸಾಕಷ್ಟು ಪ್ರಮಾಣದಲ್ಲಿ ಹಣ ವಿದೇಶದಿಂದ ಮತ್ತು ಸ್ಥಳೀಯವಾಗಿ ಹರಿದು ಬಂದಿದೆ ಅಂತ ಹೇಳಿ ಹಿಂದೂ ಸಂಘಟನೆಗಳು ಹತ್ಯೆಯಾದ ದಿನದಿಂದಲೇ ಹೇಳುತ್ತಾ ಬಂದಿದೆ. ಇದೊಂದು ಪೂರ್ವ ನಿಯೋಜಿತ ಮತ್ತು ವೆಲ್ ಪ್ಲಾನ್ಡ್ ಮರ್ಡರ್ ಆಗಿದ್ದು, ಇದನ್ನ ಮಾಡಬೇಕಾದ್ರೆ ಸಾಕಷ್ಟು ಪ್ರಮಾಣದಲ್ಲಿ ಫಂಡಿಂಗ್ ಬೇಕೇ ಬೇಕು. ಹಾಗಾಗಿ ಈ ನಿಟ್ಟಿನಲ್ಲಿ ಎನ್ಐಎ ತನಿಖೆಯನ್ನು ಶುರು ಮಾಡಿದ್ದು, ಎಲ್ಲ ಆರೋಪಿಗಳ ಮತ್ತು ಅವರ ಕುಟುಂಬಸ್ಥರ ಖಾತೆಗಳನ್ನ ಪರಿಶೀಲನೆ ಮಾಡಿದೆ ಎಂಬ ಮಾಹಿತಿ ಲಭ್ಯವಾಗಿದೆ. ಫಂಡಿಂಗ್ ವಿಚಾರದ ತನಿಖೆಯಲ್ಲಿ ವಿದೇಶದಿಂದ ಮತ್ತು ಸ್ಥಳೀಯವಾಗಿ ಫಂಡಿಂಗ್ ನಡೆದಿರುವುದು ಕೂಡ ಪತ್ತೆಯಾಗಿದೆ. ಫಂಡಿಂಗ್ ವಿಚಾರದಲ್ಲಿ ಮಂಗಳೂರು ಪೊಲೀಸರು ತನಿಖೆಯ ಆರಂಭದಲ್ಲೇ ಹೇಳಿದ್ದು, ಈ ಹಿಂದೆ ಹತ್ಯೆಯಾಗಿದ್ದಂತಹ ಫಾಜಿಲ್ನ ಸಹೋದರ ಆದಿಲ್ ಆರೋಪಿಗಳಿಗೆ ಹತ್ಯೆ ನಡೆಸಲು ಐದು ಲಕ್ಷ ರೂಪಾಯಿ ನೆರವು ನೀಡಿದ್ದ ಅಂತ ಹೇಳಿದ್ರು. ಈ ಹಿನ್ನೆಲೆಯಲ್ಲಿ ಆದಿಲ್ನನ್ನು ಪೊಲೀಸರು ಬಂಧನ ಮಾಡಿದ್ರು. ಇದೀಗ ಫಂಡಿಂಗ್ ವಿಚಾರದಲ್ಲಿ ಎನ್ಐಎ ತನ್ನ ತನಿಖೆಯನ್ನು ತೀವ್ರಗೊಳಿಸಿದ್ದು, ಫಂಡಿಂಗ್ ಮಾಡಿದ ಸ್ಥಳೀಯರ ಮತ್ತು ವಿದೇಶದಲ್ಲಿ ನೆಲೆಸಿರುವವರ ಮಾಹಿತಿಗಳು ಲಭ್ಯವಾಗಿದೆ ಮತ್ತು ಅವರ ಬಂಧನ ಶೀಘ್ರದಲ್ಲೇ ಆಗಲಿದೆ ಎಂಬಂತಹ ಮಾಹಿತಿ ಕೂಡ ಲಭ್ಯವಾಗಿದೆ. ಬಂಧಿತ ಆರೋಪಿಗಳಿಗೆ ಇದೇ ಪಿಎಫ್ಐ ನಂಟು. ಬಂಧಿತ ಆರೋಪಿಗಳ ಎನ್ಐಎ ವಿಚಾರಣೆಯಲ್ಲಿ ಕೆಲವು ಆರೋಪಿಗಳಿಗೆ ನಿಷೇಧಿತ ಪಿಎಫ್ಐ ಸಂಘಟನೆಯ ನಂಟು ಇರುವುದು ದೃಢವಾಗಿದ್ದು, ಪ್ರಕರಣದ ಪ್ರಮುಖ ಆರೋಪಿ ಚೊಟ್ಟೆ ನೌಶಾದ್ ನಿಷೇಧಿತ ಪಿಎಫ್ಐ ಸಂಘಟನೆಯ ನಂಟನ್ನು ಹೊಂದಿದ್ದ ಎಂದು ಪ್ರಾಥಮಿಕ ತನಿಖೆಯ ವೇಳೆ ದೃಢವಾಗಿದೆ ಎಂದು ತಿಳಿದು ಬಂದಿದೆ. ಒಟ್ಟಿನಲ್ಲಿ ಸುಹಾಸ್ ಶೆಟ್ಟಿ ಹತ್ಯೆಯ ತನಿಖೆಯ ಆಳಕ್ಕೆ ಇಳಿದಿರುವಂತಹ ಎನ್ಐಎ ತನಿಖೆಯನ್ನ ತ್ರೀ ಸಿಕ್ಸ್ಟಿ ಡಿಗ್ರಿ ಆಂಗಲ್ನಲ್ಲಿ ನಡೆಸ್ತಾ ಇದೆ. ಹತ್ಯೆಗೈಯಲು ಆರೋಪಿಗಳಿಗೆ ಸಹಕರಿಸಿದ ಸ್ಥಳೀಯರು, ಆರೋಪಿಗಳಿಗೆ ಉಳಿದುಕೊಳ್ಳಲು ವ್ಯವಸ್ಥೆ ಮಾಡಿದವರು, ಫಂಡಿಂಗ್ ಮಾಡಿದವರು, ಹತ್ಯೆಗೆ ಮುಂಚೆ ಸಂಚು ರೂಪಿಸಿದವರ ಎದೆಯಲ್ಲಿ ನಡುಕ ಶುರುವಾಗಿದೆ ಮತ್ತು ಶೀಘ್ರದಲ್ಲಿಯೇ ಎಲ್ಲರ ಬಂಧನವೂ ಆಗಲಿದೆ ಎನ್ನುವಂತಹ ಮಾಹಿತಿ ಕೂಡ ಲಭ್ಯವಾಗಿದೆ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.